ಹ್ಞೂ.
ಅದು ಬಂದ್ರೆ ನಂಗೆ ಹಿಂಗ್ ಮಾಡ್ತಾ ಇದೇ ನಮ್ಮ ಕಲಾಮ ಇದೆಲ್ಲ. ಅಲ್ಲೇ ನಾವು ಇದು ಪೂಜೆ ಮಾಡೋದು ಅಮ್ಮ. ಇಲ್ಲಿ ಮತ್ತೆ ಇಲ್ವಾ ಇಲ್ವಾ ಇಲ್ಲಿ ನೋಡು, ಇಲ್ಲೇ ಪೂಜೆ ಮಾಡೋದು ನಾವು.
ಇದಾ? ಹ್ಞೂ
ಮ್ಯೂಸಿಕ್ ಟೈಮಲ್ಲೇ, ಮ್ಯೂಸಿಕ್ ಪೀರಿಯಡಲ್ಲೇ ಶಿವನ ಮತ್ತೆ ಸರಸ್ವತಿನ ಪೂಜೆ ಮಾಡ್ತೀವಿ.
ಹ್ಞೂ
ಇದನ್ನು ನಾವು ಪೂಜೆ ಮಾಡ್ತೀವಿ, ಅದನ್ನು ಪೂಜೆ ಮಾಡ್ತೀವಿ, ಶಿವ ಮತ್ತೆ ಸರಸ್ವತಿ. ಇದು ಮುಂಚೆ ಸೈಕಲ್ ಪಾರ್ಕಿಂಗ್, ವೆಹಿಕಲ್ಸ್ ಪಾರ್ಕಿಂಗ್. ಇವಾಗ ಹಾಲಿಡೇಸ್ ಅಂತ ಇದು ಮಾಡಿದ್ದಾರೆ, ಇಟ್ಟಿದ್ದಾರೆ.
ಹ್ಞೂ.
ಅಂದ್ರೆ ನಾನು ಯಾವ್ದು ಯಾವ್ದು ಮಾಡಿದ್ದೆ ಅಂದರೆ ಇದು ಮಾಡಿದ್ದೆ ನಾನು, ಬರೀ ಇದು ಮಾಡಿದ್ದೆ. ಇನ್ನು ಯಾರು ಬೇರೆಯವ್ರು ಯಾರು ಮಾಡಿಲ್ಲ. ಈಗ ಇಂಡಿಯನ್ ಸೈನ್ಸ್ ಬರೀ ಸಿ ರಾಮನ್ ಮತ್ತೆ ಇವರು.
Welcome to our channel Havika vlogs. ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಇಷ್ಟ ಆದರೆ ಪ್ಲೀಸ್ ಹಾಕಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ನೋಡೋರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಬಂದುಬಿಟ್ಟು ನಮ್ಮ ಹರ್ಷಲ್ದು ಸ್ಕೂಲ್ದು ಕೊನೆಯ ದಿನ, ಹಾಗಾಗಿ ಒಂದು ಚಿಕ್ಕದಾಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಕೊನೆಯದಾಗಿ ಸ್ಕೂಲಿಗೆ ಹೋಗ್ತಾ ಇರೋದು ಅಂದರೆ ಅವನು ಬಂದಿರಲಿಲ್ಲ, ಅವನ ಬದಲಾಗಿ ವಿಹಾನ್ ಅಂತಂದು ಅವನನ್ನು ಕರ್ಕೊಂಡೋಗಿದ್ದೆ. ಹಾಗೆ ಒಂದು ಚಿಕ್ಕದಾಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಅಂದರೆ ಇಬ್ಬರು ಬಂದುಬಿಟ್ಟು ಒಂದೇ ಸ್ಕೂಲು, ಆದರೆ ದೊಡ್ಡವನು ಹರ್ಷಿಲ್ನ ಮಾತ್ರ ಬೇರೆ ಸ್ಕೂಲಿಗೆ ಹಾಕ್ತಾಯಿದ್ದೀವಿ. ಹಂಗಾಗಿ ಒಂದು ಅಪ್ಲಿಕೇಶನ್ ಫಾರ್ಮ್, ಅಪ್ಲಿಕೇಶನ್ ಅಲ್ಲ, ಒಂದು ಸೈನ್ ಆಗಬೇಕಾಗಿತ್ತು, ಅದಕ್ಕೇ ಸ್ಕೂಲ್ ಹತ್ರ ಹೋಗಿದ್ದೆ. ಆ್ಯಕ್ಚುಲಿ ಇವಾಗ ಸ್ಕೂಲೆಲ್ಲ ಮುಗಿದು ರಜಾ ಶುರುವಾಗಿದೆ. ರಜೆ ಇರೋದ್ರಿಂದ ಯಾರೂ ಮನೆ ಸ್ಕೂಲ್ನಲ್ಲಿ ಇಲ್ಲ, ಹಂಗಾಗಿ ಕೆಲಸಗಳನ್ನ ಮಾಡ್ಕೊತಾ ಇದ್ದಾರೆ. ಸಾಮಾನ್ಯವಾಗಿ ಸ್ಕೂಲ್ಗಳು ರಜೆ ಆದಾಗ ಏನಾರು ರಿಪೇರಿ ಕೆಲಸ ಏನಾರು ಇದ್ದರೆ ಅವಾಗೆಲ್ಲ ಮಾಡ್ಕೊತಾರೆ, ಹಂಗಾಗಿ ಅವರು ಕೂಡ ಏನೋ ಮಾಡ್ಕೊತಾಯಿದ್ರು. ಸ್ಕೂಲಂತೂ ಎಷ್ಟು ಚೆನ್ನಾಗಿದೆ ಅಂದರೆ, ಬೆಂಗಳೂರಲ್ಲಿ ಇಷ್ಟೊಂದು ಮರಗಳು, ಅದು ಸಿಟಿ ಮಧ್ಯೆ ಅಂದರೆ ತುಂಬಾ ಚೆನ್ನಾಗಿದೆ ಸ್ಕೂಲು.
Some banyan tree. What as you
School ಇರುವಾಗ ಅಂತೂ ಇನ್ನೂ ನೀಟಾಗಿ ಇನ್ನೂ ಕ್ಲೀನಾಗಿ ಇರುತ್ತೆ. ಇದು ರಜಾ ಇರೋದ್ರಿಂದ ಈಗಿದೆ, ಈಗಲೂ ಕೂಡ ಚೆನ್ನಾಗಿದೆ.
Camera ಇದೆ, ಇಷ್ಟ ಇಲ್ಲ. ನಾವಿಲ್ಲೇ ವಾಕ್ ಮಾಡೋದು. ಫ್ರಾಗ್ ಇದೆ ಅಲ್ಲಿ, ಫ್ರಾಗ್.
ಅದು ಮಕ್ಕಳಿಗೆ ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದ.
ಸಿಕ್ಸ್.
ಮಾಡೋದು
ಇದು ಬಂದ್ಬಿಟ್ಟು ಮೆಡಿಕಲ್ ರೂಮು. ಏನಾದ್ರು ಎಮರ್ಜೆನ್ಸಿ ಇದ್ದರೆ ಅಲ್ಲಿ ಸಿಸ್ಟರ್ಸು ಇರ್ತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ ಎಮರ್ಜೆನ್ಸಿಗೆ.
ಕೌನ್ಸಲರ್ ರೂಮಲ್ಲಿ ಅದು ಸ್ಟಾಫ್ ರೂಮ್. ಕೌನ್ಸಲರ್ ಅಂದರೆ ಟೀಚರ್ಸ್ ಕೌನ್ಸಿಲಿಂಗ್ ಮಾಡ್ತಾರೆ ತಾನೆ. ಇದೇ ನಮ್ಮ ಕಲಾಮ ಇದೆಲ್ಲ.
ಹಾಗೇನಾದರೆ ಪಕ್ಕದ ಬಂದ್ಬಿಟ್ಟು ಕೌನ್ಸಿಲಿಂಗ್ ರೂಮು, ಮಕ್ಕಳಿಗೆ ಏನಾದ್ರು ಕೌನ್ಸಿಲಿಂಗ್ ಬೇಕಾದರೆ ಕೊಡ್ತಾರೆ. ಹಾಗೆ ಇದು ಬಂದ್ಬಿಟ್ಟು ಪ್ರೇಯರ್ ಹಾಲು.
ನೋಡಿ, ಇಲ್ಲಿ ಹೇಳ್ಕೊಡ್ತಾರೆ ನೋಡಿ, ಎಷ್ಟು ಗ್ರೀನರಿ.
ತುಂಬಾ ದೊಡ್ಡದಿದೆ. ಗಾರ್ಡನ್ ಆಗಿರ್ಬೋದು, ಪ್ಲೇ ಏರಿಯಾ ಆಗಿರ್ಬೋದು, ಜಾಗಗಳು ತುಂಬಾ ವಿಶಾಲವಾಗಿದೆ.
ಅಣ್ಣ.
ನಾವೊಂದು ಪ್ಲಾಂಟ್ ಹಾಕಿದ್ವಲ್ಲ,
ಅಣ್ಣ ಅಲ್ಲಿ ಇಲ್ಲೇ ಇಲ್ಲೆಲ್ಲ.
ಎಲ್ಲ
ಹಾ, ಇಲ್ಲೇ.
ಅಲ್ಲ, ಅಲ್ಲಿ ಕರೆಕ್ಟ್ ಇಲ್ಲಿ ಜಾಗ ಸಿಗ್ಲಿಲ್ಲ ಅಲ್ಲ, ಅಲ್ಲೇ ಹಾಕಿದ್ದಲ್ಲ.
ಇಲ್ಲಿ ಅದೇ ನಮ್ಮ ಗ್ರೌಂಡ್.
ವರ್ಷಕ್ಕೆ ಒಂದು ಸಲ ಪ್ಲಾಂಟೇಶನ್ ಡೇ ಅಂತ ಮಾಡ್ತಾರೆ. ಆವಾಗ ಮಕ್ಕಳ ಜೊತೆ ಪೇರೆಂಟ್ಸ್ಗಳು ಇಷ್ಟ ಇದ್ದವರು ಬಂದುಬಿಟ್ಟು ಗಿಡಗಳನ್ನ, ಅವ್ರಿಗೆ ಇಷ್ಟವಾದ ಗಿಡಗಳನ್ನ ತಂದುಬಿಟ್ಟು ನೆಡ್ಬೋದು. ನಾವು ಕೂಡ ವರ್ಷ ವರ್ಷ ಒಂದೊಂದು ನೆಡ್ತೀವಿ. ಈ ವರ್ಷನೂ ಒಂದು ನೆಟ್ಟಿದ್ವಿ, ಅದು ಏನಾಗಿದೆ ಗೊತ್ತಿಲ್ಲ.
ತುಳುನಾಡು ಎಕ್ಸ್ಪ್ರೆಸ್.
ಹ್ಞೂ
ತುಳುನಾಡು ಅದು ಅಲ್ಲೇ ನಾವು ಇದು ಪೂಜೆ ಮಾಡೋದು ಅಮ್ಮ. ಇಲ್ಲಿ ಮತ್ತೆ ಇಲ್ವಾ ಇಲ್ವಾ ಇಲ್ಲಿ ನೋಡು, ಇಲ್ಲೇ ಪೂಜೆ ಮಾಡೋದು ನಾವು.
ಇದಾ? ಹ್ಞೂ
ಮ್ಯೂಸಿಕ್ ಟೈಮಲ್ಲೇ, ಮ್ಯೂಸಿಕ್ ಪೀರಿಯಡಲ್ಲೇ ಶಿವನ ಮತ್ತೆ ಸರಸ್ವತಿನ.
ಇದನ್ನು ಪೂಜೆ ಮಾಡ್ತೀವಿ.
ಹ್ಞೂ
ಇದನ್ನು ನಾವು ಪೂಜೆ ಮಾಡ್ತೀವಿ, ಅದನ್ನು ಪೂಜೆ ಮಾಡ್ತೀವಿ, ಶಿವ ಮತ್ತು ಸರಸ್ವತಿ. ನಿಮ್ಗೆ ಗೊತ್ತಾ, ಇಲ್ಲಿ ಸಖತ್ ಕಪ್ಪೆ ಸಿಗತ್ತೆ. ಇಲ್ಲಿ ಅಮ್ಮ ಫ್ರಾಗ್ ಫ್ರಾಗ್ ಮತ್ತೆ ಅಷ್ಟೆ. ಮತ್ತೆ ಈಗ
ಈ ಕಡೆ ಹೋಗೋಣ ಬಾ.
ಇದು
ಅವು ಎಲ್ಲ ಕಡೆ ಹೋಗಲಿಲ್ಲ, ಜಸ್ಟ್ ಆಫೀಸ್ ರೂಮ್ಗೆ ಹೋಗ್ಬೇಕಾಯ್ತಲ್ಲ, ಅದೊಂದು ವೇನಲ್ಲಿ ಮಾತ್ರ ಹೋಗಿದ್ವಿ ಅಷ್ಟೇ. ಇನ್ನು ಆ ಕಡೆ ಎಲ್ಲ ಹೋಗಲಿಲ್ಲ. ಇವಾಗ ಹೋಗಿದ್ಕಿಂತ ಇನ್ನು ಮೂರು ಪಟ್ಟು ಆ ಕಡೆ ಬಿಲ್ಡಿಂಗ್ಗಳಿದೆ, ಬಟ್ ಆ ಕಡೆ ಹೋಗಲಿಲ್ಲ, ರಜೆ ಇತ್ತಲ್ವಲ್ಲ, ಯಾರೂ ಇರಲಿಲ್ಲ ಅಂತ.
ಆ ಕಡೆ ಫಸ್ಟು ಸೆಕೆಂಡ್. ಇಲ್ಲಿ ಸೈಕಲ್ ಪಾರ್ಕಿಂಗು ಇವಾಗ ಹಾಲಿಡೇಸ್.
ಹ್ಞೂ
ಇದು ಮುಂಚೆ ಸೈಕಲ್ ಪಾರ್ಕಿಂಗ್, ವೆಹಿಕಲ್ಸ್ ಪಾರ್ಕಿಂಗ್. ಇವಾಗ ಹಾಲಿಡೇಸ್ ಅಂತ ಇದು ಮಾಡಿದ್ದಾರೆ, ಇಟ್ಟಿದ್ದಾರೆ.
ಹ್ಞೂ
ಹೋಗೋಣ ಬಾ, ಹಂಗೆ ಹೋಗೋಣ.
ಬಾ, ಈ ಕಡೆಯಿಂದ ಹೋಗೋಣ.
ಇದು ನೋಡ, ಇದು ಹೆಚ್ಚು ಮಾಡಿದ್ದಾರೆ. ಯಾರ್ಯಾರಿಗೆ ಕಣ್ಣು ಕಣ್ಣು ಬಾಯಿರಲ್ಲ ಅವರಿಗೆ ಸ್ಪೆಷಲ್ ಎಜುಕೇಷನ್ ರೂಮ್ ಅಂತ ಇದೆ.
ಹ್ಞೂ
ಅವರಿಗೆಲ್ಲ ಕಷ್ಟ ಹೋಗೋದು. ಇಲ್ಲಿ ನಮ್ದು ನಾನು ಯಾವ್ದು ಯಾವ್ದು ಮಾಡಿದ್ದೆ ಅಂದರೆ ಇದು ಮಾಡಿದ್ದೆ ನಾನು, ಬರೀ ಇದು ಮಾಡಿದ್ದೆ. ಇನ್ನು ಯಾರು ಬೇರೆಯವ್ರು ಯಾರು ಮಾಡಿಲ್ಲ. ಇದು ನೋಡಿ ಚೆನ್ನಾಗಿದೆ ಇದು. ಇದು ನಾನು ಮಾಡಿಲ್ಲ, ಬರೀ ಆ ಶಿಪ್ ನಾನು ಮಾಡಿದ್ದು. ಹಾಂ ಬಿಡು, ಅವ್ರಿಗೆ ಏನು ಗೊತ್ತಾಗುತ್ತಿಲ್ಲ. ಹ್ಞೂ ಹಾಂ
ನಮ್ಮದಲ್ಲಿ ನಾವು ನೋಡಲೇವಲ್ಲ, ನಾವು ಹಾಕಿದ ಪ್ಲ್ಯಾಂಟ್.
ಹಾಂ ನೋಡಿ ನಮ್ಮ ಸ್ಕೂಲ್ ಎಷ್ಟು ಚೆನ್ನಾಗಿದೆ ಅದು ನೋಡಿ. ವರ್ಲ್ಡ್ಸ್ ಸೈಂಟಿಸ್ಟು, ಇದು ಇಂಡಿಯನ್ ಸೈಂಟಿಸ್ಟು. ನಿಮ್ಗೆ ಇಂಡಿಯನ್ ಸೈಂಟಿಸ್ಟಲ್ಲಿ ಬರೀ ಸಿ ವಿ ರಾಮನ್ ಮತ್ತು ಇವರು ಏನೋ ಮಂಜುನಾಥ್, ಹಾಂ ಮನ್ ರಾಮ ಮಂಜು.
ಇವನಿಗೂ ಬೇರೆ ಸ್ಕೇ ಜಾಯಿನ್ ಮಾಡೋಣ ಅಂತ ಬೇರೆ ಸ್ಕೂಲ್ಗಳಲ್ಲೆಲ್ಲ ಟ್ರೈ ಮಾಡಿದ್ವಿ, ಒಂದು ಮೂರ್ನಾಲ್ಕು ಕಡೆ ಎಲ್ಲ. ಬಟ್ ನೋಡಬೇಕು ಏನು ಮಾಡೋದು ಅಂತ.
ನೋಡಿ ಇಲ್ಲಿಂದ ಫೌಂಟೇನ್ ಬರ್ತೈತೆ ನೀರು.
ಹ್ಞೂ.
ಇಲ್ಲಿ ನೋಡಿ, ಮಧುಬನಿ ಪೇಂಟಿಂಗ್. ನಂಗೆ ಇಷ್ಟ.
ಇದೇನೇ ಎಂಟ್ರೆನ್ಸು. ಎರಡು ಗೇಟ್ ಇದೆ, ಮೇನ್ ಗೇಟ್ ಒಂದು, ಇನ್ನು ರೋಡ್ಗೆ ಗೇಟ್ ಒಂದು. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರೋ ಇಷ್ಟ ಆದರೆ ಪ್ಲೀಸ್ ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತೀರಾ ಪ್ಲೀಸ್ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.